ಎಲ್ಲ ಅನಿಮೆ ಫ್ಯಾನ್ಸ್ಗೆ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಅನಿಮೆ ರಿವ್ಯೂಸ್ಗೆ. ನಾನಿವತ್ತು I Want to Eat Your Pancreas movie ಬಗ್ಗೆ ಮಾತಾಡೋಕೆ ಹೋಗ್ತಿದ್ದೀನಿ. ನಾನು ಯಾರಿಗಾದ್ರೂ ಈ ಮೂವಿ ರಿಕಮೆಂಡ್ ಮಾಡೋಕೆ ಹೋದರೆ ಇದ್ರ ನೇಮ್ ಕೇಳ್ಬಿಟ್ಟು ಎಲ್ಲರೂ ನೋಡೋಕೆ ಇಷ್ಟಪಡ್ತೀನಿ. I Want to Eat Your Pancreas ಒಂಥರ ಚೆನ್ನಾಗಿಲ್ಲ, ವಿಯರ್ಡ್ ನೇಮ್ ಅನ್ಸುತ್ತೆ ಎಲ್ಲರಿಗೂ. ತುಂಬ ಕನ್ವಿನ್ಸ್ ಮಾಡಬೇಕು. ಹೊಸ ನೀವೇನಾರು ರೆಗ್ಯುಲರ್ ಆನಿಮೆ ವಾಚರ್ ಆದರೆ ನೀವು ಈ ಮೂವಿ ಬಗ್ಗೆ ಕೇಳಿರ್ತೀರಾ ಮತ್ತು ಈ ಮೂವಿ ನೋಡಿರ್ತೀರಾ, ನಿಮಗೇನು ಅನ್ಸಲ್ಲ. ಆದರೆ ನಾನು ಯಾವುದೋ ಫಸ್ಟ್ ಟೈಮ್ ಆನಿಮೆ ನೋಡ್ತಾರಲ್ಲ, ಅವ್ರಿಗೇನಾರು ಈ ಮೂವಿ ಹೆಸ್ರು ಹೇಳಿದ್ರೆ ಒಂಥರ ವಿಯರ್ಡ್ ಎಕ್ಸ್ಪ್ರೆಷನ್ ಕೊಡ್ತಾರೆ, ಏನು ಹೇಳ್ತಾನಪ್ಪ ಇವನು I Want to Eat Your Pancreas ಅಂತ. ಹೆಸ್ರು ಮಾತ್ರ ಒಂಥರ ಇದೆ ವಿಯರ್ಡ್, ಆದರೆ ಮೂವಿ ಮಾತ್ರ ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಹಾಗಾಗಿ ಹೆಸರು ಮೇಲೆ ಹೋಗಬೇಡಿ, ಮೂವಿ ತುಂಬ ಚೆನ್ನಾಗಿದೆ. ಈ ಮೂವಿ ಸ್ಟೋರಿ ಬಗ್ಗೆ ನಾನು ಏನು ಮಾತಾಡೋಕ್ಕೋಗಲ್ಲ, ಬರೀ ಒಂದು ನನಗೇನು ಅನ್ಸ್ತು ಅಂತ ಹೇಳಕ್ಕೆ ಹೋಗ್ತೀನಿ ಸ್ಟೋರಿ, ಯಾಕಂದರೆ ತುಂಬ ಸ್ಪಾಯ್ಲರ್ ಆಗುತ್ತೆ. ನಾನು ಒಂದು ಸಣ್ಣದಾಗಿ ಹೇಳಬೇಕು ಅಂದರೆ ವಿತೌಟ್ ಎನಿ ಸ್ಪಾಯ್ಲರ್, ಈ ಮೂವಿ ಸ್ಟೋರಿ ಏನಂದರೆ ಒಬ್ಬ ಇಂಟ್ರೋವರ್ಟ್ ಹುಡುಗ ಇರ್ತಾನೆ. ಎಷ್ಟು ಇಂಟ್ರೋವರ್ಟ್ ಅಂದರೆ ಅವನು ಅವ್ರ ಫ್ರೆಂಡ್ಸ್ ಅಥವಾ ಅವ್ನ ಕ್ಲಾಸ್ಮೇಟ್ ಯಾವ್ದಾರು ಒಂದು ಚಿಂಗಮ್ ಕೊಡೋಕೆ ಬಂದರೂ ಅವ್ನು ಇಸ್ಕೊಂತಿರ್ಲಿಲ್ಲ, ಅಷ್ಟು ಇಂಟ್ರೋವರ್ಟ್. ಅವ್ರ ಜೊತೆನೂ ಮಾತಾಡಬೇಕಾಗುತ್ತೆ ಅಂತ ಅಷ್ಟು. ನಿಮ್ಗೇನಿಲ್ಲ, ಬರೀ ಬುಕ್ಸ್ ಮಾತ್ರ ಓದ್ತಿದ್ದ, ಲೈಬ್ರರಿಗೆ ಹೋಗೋನು ಬುಕ್ಸ್ ಓದೋನು, ಯಾರ ಜೊತೆನೂ ಮಾತಾಡ್ತಾರೆ ಅಂದರೆ ಏನೂ ಇಲ್ಲ. ಇವ್ನ ಜೀವನದಲ್ಲಿ ಒಂದು ಹುಡುಗಿ ಬರ್ತಾಳೆ, ಆ ಹುಡುಗಿ ಲೈಬ್ರರಿಯಲ್ಲಿ ಸಿಗ್ತಾಳೆ, ಏನಕ್ಕೆ ಸಿಗ್ತಾಳೆ, ಆ ಹುಡುಗಿದೇನು ಸೀಕ್ರೆಟು, ಏನು ನಮ್ಮ ಮೇನ್ ಕ್ಯಾರೆಕ್ಟರ್ ಜೊತೆ ಕನೆಕ್ಷನು ಎಲ್ಲ ನೀವು ಈ ಮೂವಿಯಲ್ಲಿ ನೋಡ್ಬೋದು. ಆದರೆ ಒಂದು ಮಾತ್ರ ನಿಮ್ಗೊಂದು ಹೇಳ್ತೀನಿ, ಈ ಮೂವಿ ನೋಡ್ಬಿಟ್ಟು ನಮ್ಮ ಮೇನ್ ಕ್ಯಾರೆಕ್ಟ್ರು ಇಂಟ್ರೋವರ್ಟಿಂದ ಡಿಪ್ರೆಷನ್ನಿಂದ ಹೊರಗಡೆ ಬರ್ತಾನೆ, ಆದರೆ ನಮ್ಮನ್ನು ಮಾತ್ರ 2 ತಿಂಗಳು ಡಿಪ್ರೆಷನ್ಗೆ ಹಾಕ್ಬಿಟ್ಟು ಹೋಯ್ತಾನೆ ಈ ಮೂವಿ ನೋಡಿದ್ಮೇಲೆ. ನೀವೇನಾದರೂ ಈ ಮೂವಿ ನೋಡಿದರೆ ಕಮೆಂಟ್ ಮಾಡಿ, ನಿಮಗೇಗನ್ನಿಸ್ತು ಕಮೆಂಟ್ ಮಾಡ್ಬೋದು ನೀವು. ಮತ್ತು ಈ ಮೂವಿ ನೋಡಾದ್ಮೇಲೆ ನಂಗೆ ಒಂದು ಮಾತು ಹೇಳ್ಬೇಕು ಅನಿಸ್ತು.
Missing.
But you cried.
There were tears that ran down my face, but I did not cry.
I mean, that's crying.